ವಿಶ್ವೇ ದೇವತೆಗಳು ವಿಶ್ವ ಅನ್ನುವವಳಲ್ಲಿ, ಸಾಧ್ಯ ಅನ್ನುವವಳಲ್ಲಿ ಸಾಧ್ಯರು, ಮರುತ್ವತಿ ಅನ್ನುವರಲ್ಲಿ ಮರುತ್ವಂತರು, ಹೀಗೆಲ್ಲ ಅವತಾರ ಮಾಡ್ತಾರೆ. ಆಪ, ಧ್ರುವ, ಸೋಮ, ಧರ, ಅನಿಲ, ಅನಲ, ಪ್ರತ್ಯೂಷ, ಪ್ರಭಾಸ ಅಂತ ಅಷ್ಟ ವಸುಗಳು. ಬೃಹಸ್ಪತಿಯ ತಂಗಿ ಅವಳೇ ಅತ್ಯಂತ ವಿರಕ್ತಳಾದವಳು, ಶ್ರೇಷ್ಠಳಾದಂತಹ ಭಗವಂತನ ಭಕ್ತಳು, ಭಗವದ್ಧ್ಯಾನದಲ್ಲಿ ಆಸಕ್ತಳಾಗಿ ಒಂದರ್ಥದಲ್ಲಿ ತಪಸ್ವಿನಿಯಂತೆ ಇದ್ದವಳು. ಆದರೂ ಕೂಡ ಈ ಅಷ್ಟವಸುಗಳ ಪೈಕಿ ಒಬ್ಬರಾದ ಪ್ರಭಾಸನ ವಿಶೇಷವಾದ ಗುಣಗಳನ್ನು ಕಂಡು ಅವನನ್ನು ಮದುವೆಯಾಗಿ ಅಲ್ಲಿ ವಿಶ್ವಕರ್ಮನನ್ನು ಪಡೀತಾಳೆ. ಆ ವಿಶ್ವಕರ್ಮ ಪ್ರಸಿದ್ಧನಾದಂತಹ ದೇವತೆ, ಎಲ್ಲ ದೇವತೆಗಳ ಎಲ್ಲ ಶಿಲ್ಪಗಳನ್ನು ಮಾಡುವುದಕ್ಕೆ ಸಮರ್ಥನಾದವನು, ಅವರ ಭೂಷಣಗಳನ್ನು ಆಭರಣಗಳನ್ನೆಲ್ಲ ಮಾಡಿಕೊಡುವಂತಹ ವ್ಯಕ್ತಿ, ಅವರ ವಿಮಾನಗಳನ್ನೆಲ್ಲ ನಿರ್ಮಾಣ ಮಾಡ್ತಾನೆ. ಭೂಷಣಾನಾಂಚ ಸರ್ವೇಷಾಂ ಕರ್ತ ಯಸ್ಸರ್ವಾಸಾಂ ವಿಮಾನಾನಿ ದೇವತಾನಾಂ ಚಕಾರಃ. ಅಂತಹ ಮನುಷ್ಯರಿಗೂ ದೇವತೆಗಳಿಗೂ ಋಷಿಗಳಿಗೂ ಎಲ್ಲರಿಗೂ ಉಪಕಾರವನ್ನು ಮಾಡುವಂತಹ ಮಹಾನುಭಾವನಾದ ವಿಶ್ವಕರ್ಮನೆಂಬ ದೇವತೆ ಈ ಪ್ರಭಾಸ ಎಂಬ ವಸುವಿನಿಂದ ಹುಟ್ಟಿದ್ದಾನೆ ಎಂಬುದಾಗಿ ತಿಳಿಸ್ತಾರೆ. ಆಮೇಲೆ ಕಶ್ಯಪರು ಸುರಭಿ ಅನ್ನುವವಳಲ್ಲಿ ಏಕಾದಶ ರುದ್ರರನ್ನು ಪಡಿತಾರೆ. ಅಜೈಕಪಾತ್, ಅಹಿರ್ಬುಧ್ನ್ಯ ಇತ್ಯಾದಿಗಳು. ಹರ, ಬಹುರೂಪ, ತ್ರ್ಯಂಬಕ, ಅಪರಾಜಿತ, ವೃಷಾಕಪಿ, ಶಂಭು, ಕಪರ್ದಿ, ರೈವತ, ಮೃಗವ್ಯಾಧ, ಸರ್ಪ, ಕಪಾಲಿ ಎಂಬ ಹೆಸರಿನ ರುದ್ರರನ್ನು ಪಡಿತಾರೆ ಎಂಬುದಾಗಿ. ಅದಿತಿಯಲ್ಲಿ ಆದಿತ್ಯರು, ದ್ವಾದಶ ಆದಿತ್ಯರು, ವಿಷ್ಣು, ಅರ್ಯಮ, ಧಾತ, ತ್ವಷ್ಟ, ಪೂಷ, ವಿವಸ್ವಾನ್, ಸವಿತಾ, ಮಿತ್ರ, ವರುಣ, ಅಂಶ, ಭಗ, ಹೀಗೆ ವಸು, ರುದ್ರ, ಆದಿತ್ಯರ ಅವತಾರವಾಗಿದೆ ಎಂಬ ವಿಷಯವನ್ನು ಇಲ್ಲಿ ತಿಳಿಸ್ತಾರೆ. ಇದಲ್ಲದೆ ಅನೇಕ ಅವರ ವಂಶದ ದಿತಿಯಲ್ಲಿ, ಧನುವಿನಲ್ಲಿ ದೈತ್ಯರು, ದಾನವರು ಹೀಗೆಲ್ಲ ಹುಟ್ಟುತ್ತಾ ಬರ್ತಾರೆ. ಅಲ್ಲಿ ದಿತಿಯಲ್ಲಿ ಹುಟ್ಟಿದ ಹಿರಣ್ಯಕಶಿಪುವಿನಲ್ಲಿ ಪ್ರಹ್ಲಾದರಾಜರು ಪರಮಭಗವದ್ಭಕ್ತರು. ಆ ಪ್ರಹ್ಲಾದರಾಜರ ಮೇಲೆ ಅನುಗ್ರಹವನ್ನು ಮಾಡುವುದಕ್ಕಾಗಿ ನರಸಿಂಹದೇವರು ಅವತಾರ ಮಾಡಿದ್ದನ್ನು ಇಲ್ಲಿ ಸೂಚನೆ ಮಾಡ್ತಾರೆ. ಅವರ ತಮ್ಮ ಸಂಹ್ಲಾದ, ಆ ಸಂಹ್ಲಾದನ ಕುಲದಲ್ಲಿ ನಿವಾತ ಕವಚರು ಅಂತ ಹುಟ್ಟುತ್ತಾರೆ. ಆ ನಿವಾತ ಕವಚರನ್ನ ಮುಂದೆ ಅರ್ಜುನ ಸಂಹಾರವನ್ನು ಮಾಡ್ತಾನೆ ಅಂತನ್ನುವ ವಿಷಯವನ್ನು ನಾವು ತಿಳಿತೇವೆ. ಈ ರೀತಿ ಇವರ ವಂಶ ಎಲ್ಲ ಬರುತ್ತೆ.
ದಿತಿದೇವಿ ಒಂದು ಬಾರಿ ಕಶ್ಯಪರಿಗೆ ಪ್ರಾರ್ಥನೆಯನ್ನು ಮಾಡ್ತಾಳೆ. ದೇವತೆಗಳು ನಮ್ಮ ಮಕ್ಕಳಾದ ದೈತ್ಯರನ್ನೆಲ್ಲ ಸೋಲಿಸಿ ರಾಜ್ಯವನ್ನು ಸ್ವೀಕಾರ ಮಾಡಿದ್ದಾರೆ, ನಮ್ಮ ಮಕ್ಕಳಿಗೆ ರಾಜ್ಯ ಸಿಗಬೇಕು ಅಂತ ಬೇಕಾದಷ್ಟು ಉಪದೇಶ ಮಾಡಿದ್ದಾರೆ ಕಶ್ಯಪರು. ಆ ತರಹ ಎಲ್ಲ ಆಲೋಚನೆ ಮಾಡಬೇಡ, ಭಗವಂತನ ಸಂಕಲ್ಪದಂತೆ ಯಾವ ಯಾವ ಕಾಲಕ್ಕೆ ಯಾರಿಗೆ ರಾಜ್ಯ ಸಿಗಬೇಕೋ ಸಿಗತ್ತೆ. ಇಷ್ಟು ದಿನಗಳವರೆಗೆ ನಿನ್ನ ಮಕ್ಕಳು ರಾಜ್ಯ ಆಡಿದ್ದಾರೆ, ಈಗ ಅವರನ್ನು ಸೋಲಿಸಿ ದೇವತೆಗಳು ರಾಜ್ಯವನ್ನು ಪಡೆದಿದ್ದಾರೆ. ಭಗವಂತನ ಸಂಕಲ್ಪದಂತೆ ಅವರವರಿಗೆ ಯೋಗ್ಯವಾದದ್ದು ಯೋಗ್ಯವಾದ ಕಾಲದಲ್ಲಿ ಸಿಗತ್ತೆ ಅಂತ ತಿಳಿದು ಸಂತೋಷ ಪಡಬೇಕು, ಅಸೂಯೆ ಪಡುವುದು ಬೇಡ ಅಂತ ಎಷ್ಟು ಉಪದೇಶ ಮಾಡಿದರೂ ಕೇಳಿಲ್ಲ. ಏನಾದರೂ ಇಂದ್ರನನ್ನ ಸಂಹಾರ ಮಾಡುವಂತಹ ಒಬ್ಬ ಮಗ ನನಗೆ ಬೇಕು, ಆ ರೀತಿ ನೀವು ನನಗೆ ಅನುಗ್ರಹವನ್ನು ಮಾಡಿ ಏನಾದರೂ ಉಪದೇಶವನ್ನು ಮಾಡಬೇಕು ಅಂತ ಹೇಳಿದಾಗ ಪುಂಸವನ ವ್ರತವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಆ ಪುಂಸವನ ವ್ರತವನ್ನು ನೀವು ಮಾಡಬೇಕು, ಆದರೆ ಬಹಳ ಶುದ್ಧಿಯನ್ನು ಕಾಪಾಡಿಕೊಳ್ಳಬೇಕು. ನಿತ್ಯದಲ್ಲಿಯೂ ಶುದ್ಧರಾಗಿಯೇ ದೇವರ ಸೇವೆಯನ್ನು ಮಾಡಬೇಕು. ಅದರಲ್ಲಿಯೂ ವಿಶೇಷವಾಗಿ ವ್ರತ ನಿಯಮಾದಿಗಳನ್ನು ಮಾಡುವಾಗ ಇನ್ನಷ್ಟು ಶುದ್ಧಿಯನ್ನು ಕಾಪಾಡಿಕೊಳ್ಳಬೇಕು. ಅದು ನಿನಗೆ ಮಾಡುವುದಕ್ಕಾಗೋದಾದರೆ ಈ ವ್ರತವನ್ನು ಮಾಡಬಹುದು ಅಂತ ಅವಶ್ಯವಾಗಿ ಮಾಡ್ತೇನೆ ಅಂತ ಒಪ್ಪಿಕೊಂಡಿದ್ದಾಳೆ ದಿತಿದೇವಿ. ಸರಿ, ಕಶ್ಯಪರು ಉಪದೇಶ ಮಾಡಿದರು, ಯಾವ ಕ್ರಮದಲ್ಲಿ ಮಾಡಬೇಕು ಅಂತೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಅವರು ಸೂಚನೆ ಮಾಡಿದ, ಆದೇಶ ಮಾಡಿದ ರೀತಿಯಲ್ಲಿ ವ್ರತವನ್ನು ಅನುಷ್ಠಾನ ಮಾಡ್ತಾ ಇದ್ದಾಳೆ. ಒಂದು ದಿನ ಭೋಜನವನ್ನು ಮಾಡಿ, ಅರ್ಥಾತ್ ಏನನ್ನೋ ತಿಂದು ಸ್ವೀಕಾರ ಮಾಡಿ ಕೈಕಾಲು ತೊಳೆಯದೆ ಹಾಗೇ ಉಚ್ಚಿಷ್ಟಳಾಗಿ ಮಲಗಿಬಿಟ್ಟಿದ್ದಾಳೆ. ವರ್ಷ ಇಡೀ ಮಾಡಿದಂತಹ ವ್ರತ ನಿಷ್ಠೆಯಿಂದ ಮಾಡಿದ್ದಾಳೆ, ಒಂದು ದೋಷವೂ ಇಲ್ಲದೆ ಇದ್ದ ಹಾಗೆ, ತಪ್ಪಿಲ್ಲದೆ ಇರೋ ಹಾಗೆ ಯಜ್ಞವನ್ನು, ವ್ರತವನ್ನು ಆಚರಣೆ ಮಾಡಿದ್ದಾಳೆ. ಇಷ್ಟಾದರೂ ಒಂದು ಸಣ್ಣ ತಪ್ಪು, ಇಂದ್ರದೇವರು ಕಾಯ್ತಾ ಇದ್ರು ಇದಕ್ಕಾಗಿಯೇ, ಗೊತ್ತು ಅವರಿಗೆ, ನನ್ನನ್ನು ಸಂಹಾರ ಮಾಡುವಂತಹ ಒಬ್ಬ ಮಗ ಬೇಕು ಅಂತ ಇವಳು ವ್ರತ ಮಾಡ್ತಾ ಇದ್ದಾಳೆ ಅಂತ ಇಂದ್ರದೇವರಿಗೆ ಗೊತ್ತು. ಇಷ್ಟು ಗೊತ್ತಾದರೂ ಇಂದ್ರದೇವರು ಸೇವೆಗೆ ಅಂತ ಬಂದಿದ್ದಾರೆ. ನೀನು ಬಹಳ ದೊಡ್ಡ ವ್ರತ ಮಾಡ್ತಾ ಇದ್ದೀಯಂತೆ, ಈ ವ್ರತಕ್ಕೆ ನಾನು ನಿನ್ನ ಮಗನಾಗಿ ಸೇವೆಯನ್ನು ಮಾಡ್ತೇನೆ ಅಂತ. ಅವಳಿಗೂ ಆಶ್ಚರ್ಯ ಅನ್ನಿಸ್ತು, ಇಂದ್ರನನ್ನೇ ಕೊಲ್ಲುವ ಮಗ ಬೇಕು ಅಂತ ನಾನು ವ್ರತ ಮಾಡಿದರೆ ಅವನು ಸೇವೆ ಮಾಡೋದಕ್ಕೆ ಬರ್ತಾನೆ ಅಂದರೆ ಇಂದ್ರನ ಔದಾರ್ಯ ಇದು ಅದ್ಭುತ ಆಶ್ಚರ್ಯ ಅಂತ ಅನಿಸಿದೆ. ಸರಿ, ಭಗವಂತನ ಇಚ್ಛೆ ಅಂತ ಸುಮ್ಮನಿದ್ದಾಳೆ.
ಅಂತಹ ಮೂರು ಲೋಕಗಳ ಒಡೆಯನಾದಂತಹ ಇಂದ್ರ, ತತ್ವಾಭಿಮಾನಿ ದೇವತೆ, ಅಂತಹ ಮಹಾನುಭಾವನಾಗಿದ್ದರೂ ಕೂಡ ಇವಳಲ್ಲಿ ತಪ್ಪಿಲ್ಲದೆ ಇದ್ದರೆ ಇವಳ ಅಪೇಕ್ಷೆಗೆ ವಿರುದ್ಧವಾಗಿ ಮಾಡೋದಕ್ಕೆ ಅವನಿಗೂ ಸಾಧ್ಯ ಇರಲಿಲ್ಲ. ಕಾಯ್ತಾ ಇದ್ದಾನೆ ಹೊರತು ಏನೋ ತನ್ನ ಈಚೆಗೆ ಬಂದದ್ದು ಮಾಡಲಿಕ್ಕಾಗಲಿಲ್ಲ. ಅರ್ಥ ಮಾಡಿಕೊಳ್ಳಿ, ನಾವು ನಮಗೆ ವಿಹಿತವಾದ ಧರ್ಮವನ್ನು ಕರ್ಮಗಳನ್ನು ಚೆನ್ನಾಗಿ ಮಾಡ್ತಾ ಇದ್ದರೆ ದೇವತೆಗಳು ಮಹಾಸಮರ್ಥರಾಗಿದ್ದರೂ ನಮಗೆ ಪೀಡೆ ಕೊಡೋದಿಲ್ಲ. ನಮ್ಮಲ್ಲೇನಾದರೂ ಲೋಪದೋಷಗಳಿದ್ದರೆ ಮಾತ್ರ ಆಗ ದೇವತೆಗಳು ನಮಗೆ ಶಿಕ್ಷೆಯನ್ನು ಕೊಡ್ತಾರೆ. ಅಸುರರು ಇದೊಂದು ಅವಕಾಶ ಅಂತ ತಿಳಿದು ನಾನಾ ರೀತಿಯಿಂದ ನಮಗೆ ಪೀಡೆಯನ್ನು ಕೊಡುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಮನುಷ್ಯ ಶಾಸ್ತ್ರೋಕ್ತವಾದ ರೀತಿಯಲ್ಲಿ ತನ್ನ ಕರ್ತವ್ಯ ಕರ್ಮಗಳನ್ನು ಮಾಡುವುದರ ವಿಷಯದಲ್ಲಿ ಬಹಳ ಜಾಗರೂಕನಾಗಿರಬೇಕು ಅನ್ನುವುದನ್ನು ಹರಿವಂಶ ಹಾಗೂ ಶ್ರೀಮದ್ ಭಾಗವತಗಳು ನಮಗೆ ತಿಳಿಸಿಕೊಡ್ತಾ ಇದೆ. ಅಕೃತ್ವಾ ಪಾದಯೋ ಶೌಚಂ ದಿತಿ ಶಯನಮಾವಿಶತ್. ಅಷ್ಟೇ, ಪಾದವನ್ನು ತೊಳೆದು ಕೈ ತೊಳೆದು ಎಲ್ಲ ಒರೆಸಿಕೊಂಡು ಮಲಗಬೇಕಾಗಿತ್ತು, ಅಷ್ಟನ್ನು ಮರೆತಿದ್ದಾಳೆ. ಓ, ಹಾಗಾದರೆ ವ್ರತಾಚರಣೆಯನ್ನು ಮಾಡಬೇಕಾದಾಗ ಮಾಡಬೇಕಾದ ಕರ್ತವ್ಯ ಕರ್ಮಗಳನ್ನು ಮಾಡಿಲ್ಲ ಅನ್ನೋದಕ್ಕೋಸ್ಕರ ಇಂದ್ರದೇವರು ಉದರದಲ್ಲಿಯೇ ಪ್ರವೇಶ ಮಾಡಿ ಸೂಕ್ಷ್ಮ ರೂಪದಿಂದ ಆ ಗರ್ಭವನ್ನು 7 ಭಾಗ ಮಾಡಿದ್ದಾರೆ. ಅವುಗಳು ಅಳೋದಕ್ಕೆ ಪ್ರಾರಂಭ ಮಾಡಿದರೆ ಒಂದೊಂದರಲ್ಲಿ ಮತ್ತೆ 7 ಭಾಗ ಮಾಡಿದರು. 49 ಜನ ಮರುತ್ ಮಾರೋದೀಹಿ, ಅಳಬೇಡ ಅಳಬೇಡ ಅಂತ ಅವರಿಗೆ ಹೇಳಿದ್ದಕ್ಕೆ ಮರುತ್ ಎಂಬ ಹೆಸರನ್ನು ಪಡೆದುಕೊಂಡು ಅವರೆಲ್ಲ ಹುಟ್ಟಿ ಬಂದಿದ್ದಾರೆ. ಆಶ್ಚರ್ಯ ಆಗಿದೆ ದಿತಿದೇವಿಗೆ, ಒಬ್ಬ ಮಗನಾಗಬೇಕು ಅಂತ ನಾನು ವ್ರತ ಮಾಡಿದರೆ 49 ಜನ ಹುಟ್ಟಿದ್ದಾರಲ್ಲ ಅಂತ. ಅವರೆಲ್ಲರೂ ಕೂಡ ದೇವತೆಗಳು. ಅವರು ಮೂಲತಃ ಇವರೆಲ್ಲ ಭಾರತೀ ದೇವಿಯಿಂದ ಹುಟ್ಟಿದವರು, ವಾಯುದೇವರಿಂದ ಭಾರತೀ ದೇವಿಯಲ್ಲಿ ಹಿಂದೊಮ್ಮೆ ಜನಿಸಿದವರೇ. ಪುನಃ ಈಗ ಕಶ್ಯಪರಿಂದ ದಿತಿಯಲ್ಲಿ ಹುಟ್ಟಿ ಬರ್ತಾ ಇದ್ದಾರೆ. ಋಗ್ಭಾಷ್ಯದಲ್ಲಿ ಬಹಳ ಅದ್ಭುತವಾಗಿ ಇವರ ಬಗ್ಗೆ ಶ್ರೀಮದಾಚಾರ್ಯರೆಲ್ಲ ವರ್ಣನೆ ಮಾಡಿದ್ದಾರೆ. ಮಹಾಜ್ಞಾನಿಗಳು, ಮಹಾಸಮರ್ಥರು, ಪರ್ವತಗಳನ್ನೂ ಎತ್ತಿ ಹಾಕುವ ಸಾಮರ್ಥ್ಯ, ನಾನಾ ವಿಧವಾದಂತಹ ಕಾರ್ಯಗಳನ್ನು ಮಾಡುವ ಶಕ್ತಿ ಸಾಮರ್ಥ್ಯಗಳಿವೆ. ಜ್ಞಾನದಲ್ಲಿಯೂ ಬಲದಲ್ಲಿಯೂ ವೀರ್ಯದಲ್ಲಿಯೂ ಎಲ್ಲ ಗುಣಗಳಲ್ಲಿಯೂ ಅತೀ ಉತ್ತಮರು. ಯಾಕೆ ಅನ್ನುವುದಕ್ಕೆ ಶ್ರೀಮದಾಚಾರ್ಯರ ಕಾರಣ ಕೊಡ್ತಾರೆ. ತಂದೆ ತಾಯಿ ಅಂಥವರಿದ್ದಾರೆ ನೋಡಿ ಅಂತಾರೆ. ಸಾಕ್ಷಾತ್ ಜೀವೋತ್ತಮರಾದ ವಾಯುದೇವರು ಹಾಗೂ ಭಾರತೀದೇವಿ ಅಂಥವರ ಪುತ್ರರು ಅಂದ ಮೇಲೆ ಇವರ ಸಾಮರ್ಥ್ಯ ಎಷ್ಟು ಅದ್ಭುತ ಅಂತ. ಅಂಥ ಮಹಾನುಭಾವರು ಅವರು ಕಶ್ಯಪರಿಂದ ದಿತಿದೇವಿಯಲ್ಲಿ ಪುನಃ ಜನಿಸಿ ಬಂದಿದ್ದಾರೆ. ಇಂದ್ರನ ಅನುಚರರಾಗಿ ದೇವತೆಗಳ ಗಣದಲ್ಲಿ ಸೇರಿಕೊಂಡು ಇಂದ್ರನಿಗೆ ಸಹಾಯಕರಾಗಿ ಹೋಗಿದ್ದಾರೆ. ಇಂದ್ರನ ವಿರೋಧ ಮಾಡುವುದು, ಸಂಹಾರ ಮಾಡುವುದಂತೂ ದೂರ ಉಳಿಯಿತು, ವಿರೋಧ ಪಕ್ಷದಲ್ಲಿಯೂ ಇಲ್ಲದಂತೆ ಇಂದ್ರನ ಅನುಚರರಾಗಿ ಸಹಾಯಕರಾಗಿ ದೇವಗಣಕ್ಕೆ ಸೇರಿಕೊಂಡು ಮರುದ್ದೇವತೆಗಳೆಲ್ಲ ಹೊರಟಿದ್ದಾರೆ. ದಿತಿದೇವಿಗೆ ಬಹಳ ಆಶ್ಚರ್ಯ ಆಗಿದೆ, ಭಗವಂತನ ಸಂಕಲ್ಪ ಹೇಗಿದೆ, ನಾವು ಅಂದುಕೊಂಡದ್ದು ಒಂದು, ಭಗವಂತನ ಸಂಕಲ್ಪ ಒಂದು. ಸರಿ, ನನ್ನಿಂದ ಏನೋ ಒಂದು ದೊಡ್ಡ ಅಪರಾಧ ಆಗ್ತಾ ಇತ್ತು, ಅದನ್ನು ದೇವರು ತಪ್ಪಿಸಿದ ಅಂತ ಸಂತೋಷಪಟ್ಟಿದ್ದಾಳೆ. ಈ ರೀತಿ ಆ ಮರುದ್ದೇವತೆಗಳ ಅವತಾರವಾಗಿದೆ ಅಂತ ತಿಳಿಸ್ತಾರೆ. ಮರುತಾಂಚ ಶುಭೇ ಜನ್ಮ ಶುಭಂ ಜನ್ಮ ಶೃಣ್ವತಃ ಪಠತೋಪಿ ವಾ ನಾವೃತ್ತಿ ಭಯಮಸ್ತೀಹ ಪರಲೋಕ ಭಯಂಕುತಃ. ಈ ಮರುದ್ದೇವತೆಗಳ ಅವತಾರದ ಕಥೆಯನ್ನು ಕೇಳಿದರೆ ಯಾವುದೇ ವಿಧವಾಗಿರತಕ್ಕಂತಹ ಭಯ ಇಲ್ಲ, ನರಕಾದಿ ಭಯ ಇಲ್ಲ, ಪುನರ್ಜನ್ಮದ ಭಯವೇ ಇಲ್ಲ. ಅಷ್ಟು ಉತ್ತಮವಾದಂತಹ ಸ್ಥಾನ ಆ ಮರುದ್ದೇವತೆಗಳ ಅನುಗ್ರಹದಿಂದ ಸಿಗತ್ತೆ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ.